ಹಲೋ ಎಲ್ರಿಗೂ ನಮಸ್ಕಾರ ಬಸ್ಸು, ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ನೀವು ನೋಡಿರ್ತೀರಾ, ನಮ್ಮ ಹಾಸನದಲ್ಲಿ ಫುಡ್ ಕೋರ್ಟು ತುಂಬಾ ಫೇಮಸ್ಸು. ಒಂದು ಎರಡು ಮೂರು ಕಡೆ ಇದೆ. MG road, Sahyadri theatre ಮತ್ತು ಪೃಥ್ವಿ ಥಿಯೇಟ್ರ್ ಹತ್ರ ಈ ಥರ ತುಂಬ ಫೇಮಸ್ಸು, ಫುಡ್ಗೆ ಫೇಮಸ್ಸು. ಅದರಲ್ಲೂ ಫುಡ್ ಕೋರ್ಟು ಇನ್ನೂ ಫೇಮಸ್ಸು. ಆ ಫುಡ್ ಕೋರ್ಟಲ್ಲಿ ಕಾಣುವಂತಹ ಒಂದು ಸ್ಟಾಲ್ಸ್ಗಳು ಏನಿರುತ್ತೆ, ಅದನ್ನು ಮೋಸ್ಟ್ ಆಫ್ the ಸ್ಟಾಲ್ಸ್ನ ನಾವಿಲ್ಲಿ ಏನು ನಿಂತಿದ್ದೀವಿ ಅವರೇ ರೆಡಿ ಮಾಡಿರೋದು. ಸುಮಾರು ಅನೇಕ ಸ್ಟಾಲ್ಸ್ಗಳನ್ನು ರೆಡಿ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀವಿ. ನೀವು ಇನ್ ಕೇಸ್ ಏನಾದರೂ ನಿಮ್ಮದು ಬೇಕ್ರಿ ಅಥವಾ ಏನಾದ್ರು ಸ್ಟಾಲ್ಸು, ಯಾವುದೇ ರೀತಿ ನಿಮ್ಗೆ ಬೇಕ್ರಿ ಬೇಕಾದಂತಹ ಐಟಮ್ಸ್ಗಳಿದ್ರೆ ಇಲ್ಲಿ ನಿಮಗೆ ಸಿಗುತ್ತೆ. ಎಲ್ಲ ಥರದ್ದು ಗೈಡೆನ್ಸು ಕೂಡ ಸಿಗುತ್ತೆ. ಸೊ ಬನ್ನಿ, ಇದ್ರ ಬಗ್ಗೆ ಅವ್ರ ಹತ್ರ ಸಂಪೂರ್ಣವಾದ ಮಾಹಿತಿನ ತಿಳ್ಕೊಳ್ಳೋಣ. ಸರ್, ತಮ್ಮ ಹೆಸರು?
ದಯಾನಂದ ಗೌಡ ಅಂತ.
ಸರ್, ಎಷ್ಟು ವರ್ಷದಿಂದ ಈ ಒಂದು ಬಿಸ್ನೆಸ್ನ ಮಾಡ್ತಾ ಇದ್ದೀರಾ? ಈ ಥರ ಫುಡ್ ಟ್ರಕ್ ಮುಂಚೆಯಿಂದನೂ ಫುಡ್ ಟ್ರಕ್ ಎಲ್ಲ ಮಾಡ್ತಾ ಇದ್ದೀರಾ ನೀವು?
ಸರ್, ನಾವು ಬೆಂಗಳೂರಲ್ಲಿ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದು ಕೋನಗುಂಟೆ ಕ್ರಾಸಲ್ಲಿ.
ಹ್ಞೂ
ಅಲ್ಲಿಂದ ಬಂದು ಇಲ್ಲಿ 7 ವರ್ಷ ಆಯಿತು.
ಹ್ಞೂ
7 ವರ್ಷದಲ್ಲಿ ring road, out of ring ರೋಡಲ್ಲಿ ಮಾಡ್ಕೊಂಡಿದ್ದು.
ಹ್ಞೂ
ಇಲ್ಲಿ ಮತ್ತೆ ಇಲ್ಲಿ ಚೇಂಜ್ ಮಾಡಿ 2 ವರ್ಷ ಆಯಿತು.
ಹ್ಞೂ
ಇಲ್ಲ, ನಮಗೆ ದೊಡ್ಡದಾಗಬೇಕಾಯಿತು, ಅದಕ್ಕೋಸ್ಕರ 2 ವರ್ಷ ಆಯಿತು.
ಎಷ್ಟು ವರ್ಷ ಆಯ್ತು ಹಂಗಾದ್ರೆ?
ಸರ್, ನಮ್ಮದು ಟೋಟಲ್ ಇಲ್ಲಿ ಬಂದು 7 ವರ್ಷ ಆಯ್ತು ಸರ್.
7 ವರ್ಷ ಆಯಿತು.
ಹಾಂ
ಎಷ್ಟು ಈ ಥರದ್ದು ಫುಡ್ ಟ್ರಕ್ಗಳು ಎಷ್ಟು ರೆಡಿ ಮಾಡಿದ್ದೀರಾ ನಿಮ್ಮ ಪ್ರಕಾರ?
ಸರ್, ನಾವು ಪೃಥ್ವಿ ಥಿಯೇಟ್ರದ್ದು ನಾನೇ ಮಾಡಿರೋದು. ಫುಲ್ 60 ಕೌಂಟ್ರು ನಾನೇ ಮಾಡಿರೋದು.
ಹಾಂ, ಫುಲ್ 60 ಕೌಂಟ್ರುನ?
60 ಕೌಂಟ್ರು ನಾನೇ ಮಾಡಿರೋದು.
ಹ್ಞೂ
MG ರೋಡಲ್ಲಿ ನಾನು ಎಲ್ಲ ಒಂದೇ ಸರಿ ಬಂತು ಅಂತೇಳಿ ಯಾರನ್ನೂ ಆರ್ಡ್ರ್ ತಾಳಲ್ಲ ಜಾಸ್ತಿಯಾ.
ಹ್ಞೂ
ಒಂದು 30 ಕೌಂಟ್ರು ಮಾಡಿದ್ದೀನಿ MG ರೋಡಲ್ಲಿ.
ಹ್ಞೂ
ಮತ್ತು ಸುಮಾರು ಕಡೆ ಇಲ್ಲಿ ವಿಜಯನಗರ ಕೊಟ್ಟಿದ್ದೀನಿ, ಸುಮಾರು ಕಡೆ ಇಲ್ಲಿ ನಮ್ಮ ಆಲ್ ಇಂಡಿಯಾದಲ್ಲಿ ಸುಮಾರು ಕಡೆ ಕಳಿಸಿದ್ದೀನಿ ಸರ್.
ಆಲ್ ಇಂಡಿಯಾ ಕಳ್ಸಿದ್ದೀರಾ ಈ ಥರ ಫುಡ್ ಟ್ರಕ್ಸ್ಗಳು?
ಆಲ್ ಇಂಡಿಯಾದಲ್ಲಿ ಕಳಿಸಿದ್ದೀನಿ. ಈ ಥರ ಮಾಡಿ ಫುಡ್ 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 court ಕಳ್ತಾ ಮಾಡಿ ಆಲ್ ಇಂಡಿಯಾದಲ್ಲಿ ಎಲ್ಲ ತಲೂ ಕಳಿಸಿದ್ದೀನಿ
ಹಾಂ, ಯಾವ್ಯಾವ ರೀತಿ ಇದನ್ನು ಡಿಸೈನ್ ಮಾಡ್ತೀರಾ ಅಂದರೆ ಯಾವ್ಯಾವುದು?
ಸರ್. ಕಸ್ಟಮರ್ ಯಾವ ಡಿಸೈನ್ ಹೇಳ್ತಾರೆ ಕೇಳ್ತೀನಿ.
ಹ್ಞೂ
ನಮ್ಮದು ಬಾಟಮ್ ಟು ಬಾಟಮ್ ಬಿಚ್ಚಬೋದು.
ಹ್ಞೂ
ಯಾವುದೇ ಗಾಡಿ ಅಲ್ಲಿ ಗಾಡಿಗೂ ನಾವು ಮಾಡೋಂಥ ಇದಕ್ಕೂ ಏನು ಸಮಸ್ಯೆ ಇರಲ್ಲ.
ಹ್ಞೂ ಹ್ಞೂ
ಗಾಡಿ ಏನಾದ್ರು ಕೆಟ್ಟೋಯ್ತು ಅಂದರೆ ನಮ್ಮ ನನಗೆ ಹಿಂದಕ್ಕೆ ಬಿಚ್ಚಿಬಿಟ್ಟು ಬೇರೆ ಗಾಡಿಗೆ ಕೂರಿಸ್ಕೊಡ್ತೀನಿ.
ಹ್ಞೂ
ಆ ಥರ ಕಸ್ಟಮರ್ಗೆ ಸೇಫ್ಟಿ ಕೊಡ್ತೀನಿ. ಮತ್ತು MS ಒಂದೇ ಒಂದು ಯೂಸ್ ಮಾಡ್ತಾಯಿಲ್ಲ, ಪ್ರತಿಯೊಂದು SS Jindal seat.
ಹ್ಞೂ ಏನು ರಸ್ಟ್ ಗಿಸ್ಟ್ ಏನು ಬರಲ್ಲ?
ಏನು ಬರಲ್ಲ ಸರ್.
ಹ್ಞೂ
ಎಲ್ಲಿ ವೆಲ್ಡಿಂಗ್ ಮಾಡಿರ್ತಾರೆ ಅಲ್ಲಿಗೆ ಲೈಟಾಗಿ ಇದಾಗ್ಬೋದು. ಲೈಫ್ ಲಾಂಗ್ ಗ್ಯಾರಂಟಿ ಇರುತ್ತೆ sir.
Life long guarantee.
Life long guarantee ಇರುತ್ತೆ ಸರ್.
ಅಂದರೆ ಅಂದಾಜು ಒಂದು ಫುಡ್ ಟ್ರಕ್ನ ರೆಡಿ ಮಾಡ್ತೀನಿ ಈ ಥರದ್ದೊಂದು ಗಾಡಿನಲ್ಲಿ ಅಂತ ಅಂದರೆ ಎಷ್ಟಾಗ್ಬೋದು ಖರ್ಚು?
ಸರ್, ಒಂದು 2.5ರಿಂದ 3 ಲಕ್ಷ ಆಗ್ಬೋದು ಸರ್.
2.5ರಿಂದ 3 ಲಕ್ಷ ಆಗುತ್ತೆ.
2.5ರಿಂದ 3 ಲಕ್ಷ ಆಗುತ್ತೆ
ಈ ಥರದಕ್ಕೆ ಕೌಂಟ್ರಿಗಳೆಲ್ಲ ಆದರೆ ಈಗ ಹೇಳಿದ್ರಲ್ಲ MG ರೋಡಲ್ಲಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು.
ಸರ್. ಎಲ್ಲ KG ಲೆಕ್ಕನೇ ಮಾಡ್ತಾರೋದು ನಾನು. 500 ರುಪೀಸ್ KG ಲೆಕ್ಕ ಮಾಡ್ತೇನೆ. Lighting with lighting extra KG ಲೆಕ್ಕನೇ ಮಾಡ್ತೇನೆ.
ಹ್ಞೂ
ಯಾಕೆಂದರೆ ಈಗ ಉಂಡಿ ತಂದಿರ್ತೀವಿ ನಾವು, ಅದಾಕಲ್ಲ ಇದಾಕಲ್ಲ ಅಂತ ಇದು ಮಾಡ್ತಾರೆ ಕಸ್ಟಮರು.
ಹ್ಞೂ
ಅದಕ್ಕೆ ಯಾವ ಸಮಸ್ಯೆ ಬೇಡ ಅಂತ KG ಲೆಕ್ಕ ಮಾಡಿದ್ದೀನಿ ಎಲ್ಲನೂ.
ಹ್ಞೂ
ಪ್ರತಿಯೊಂದು ಮಿಲ್ಲರ್ ಸೀಟಲ್ಲಿ ಇದೇ ಆಗಲಿ ಒಂದು ಇದಕ್ಕೂ ಆಗಲಿ ಅವ್ರದ್ದು ಯಾವುದೂ ಇರೋಲ್ಲ.
ಹ್ಞೂ
ಲೈಟಿಂಗ್ ಎಕ್ಸ್ಟ್ರಾ SS work ಏನೈತಿ ಅದು KG ಲೆಕ್ಕ ಕೊಡ್ತಾಯಿದ್ದೀನಿ ಈಗ.
KG ಲೆಕ್ಕದಲ್ಲಿ ಕೊಡ್ತೀರಾ?
KG ಲೆಕ್ಕ ಕೊಡ್ತಾಯಿದ್ದೀನಿ
ಅಂದಾಜು ಒಂದು ಪಾನಿಪುರಿ ಕೌಂಟ್ರ್ ಮಾಡೋಕ್ಕೊಂತೀನಿ, ಒಂದು ಚಿಕ್ಕ ಪಾನಿಪುರಿ ಕೌಂಟ್ರ್ ಮಾಡ್ತೀನಿ ಅಂದರೆ
ಸರ್. ಮಾಮೂಲಿ ಪಾನಿಪುರಿ ಕೌಂಟ್ರು ಒಂದು 3 ಅಡಿ ಪಾನಿಪುರಿ ಕೌಂಟ್ರು ಮಾಡ್ತೀನಿ ಅಂದರೆ ಒಂದು 20-22 ಸಾವಿರ ರೂಪಾಯಿ, 25,000 ರೂಪಾಯಿ ಒಳಗಡೆ ಮುಗೀತಿ ಸರ್.
ಒಂದು 25-30 ಸಾವಿರ ಇಟ್ಕೊಂಡ್ರೆ ಆರಾಮಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಡ್ಬೋದು. ಈ ಥರದ್ದೊಂದು ಸಣ್ಣ ಪುಟ್ಟದ್ದು ಯಾರು ಮಾಡಬೇಕು ಅಂತ ಅಂದರೆ ಆರಾಮಾಗಿ ಮಾಡ್ಬಿಡ್ಬೋದು.
ಹೌದು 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 ಸರ್, ಖಂಡಿತ ಖಂಡಿತ
ನಿಮ್ಮಲ್ಲಿ ಯಾವ್ಯಾವ ರೀತಿ ಇದು ಸಿಗುತ್ತೆ, ಐಟಮ್ಸ್ಗಳು ಸಿಗುತ್ತೆ?
ಸರ್. ನಮಗೆ ನಮ್ಮ ಹತ್ರ ಪಾನಿಪುರಿ ಕೌಂಟ್ರು, ಸ್ಟೌವು, ಒಲೆಗಳು, SS ಒಲೆ ಎಲ್ಲ SS work sir ನಮ್ಮ ಹತ್ರ.
ಹ್ಞೂ ಹ್ಞೂ
ಪ್ರತಿಯೊಂದು ಬ್ರೆಡ್ ಮಿಷಿನ್ ಮಾಡ್ತೀವಿ, ಕೇಕ್ ಮಿಷಿನ್ ಮಾಡ್ತೀವಿ, ಓವನ್ ಮಾಡ್ತೀವಿ, ರೋಟ್ರಿ ಓವನ್ ಮಾಡ್ತೀವಿ, ಬ್ರೆಡ್ ಕಟಿಂಗ್ ಮಿಷಿನ್ ಮಾಡ್ತೀವಿ, ಹಾಟ್ ಬಾಕ್ಸ್ ಮಾಡ್ತೀವಿ. ಮತ್ತು SS work ಏನೇ ಬಂದರೂ ಟೀ ಕೌಂಟ್ರಿ ಆಗಿರ್ಬೋದು, ಪಾನಿಪುರಿ ಕೌಂಟ್ರಿ ಆಗಿರ್ಬೋದು, ಮತ್ತು ಈ ಥರ ಫುಡ್ ಇದೇ ಆಗಿರ್ಬೋದು, ಏನೇ ಬಂದರೂ ಮಾಡ್ಕೊಡ್ತೀವಿ ಸರ್.
ಸರ್, ಇವಾಗ ಬೇಕ್ರಿನಲ್ಲಿ ಈಗ ಬಳಸೋ ಅಂಥ ಎಲ್ಲ ಐಟಮ್ಸ್ಗಳು ನಿಮ್ಮ ಹತ್ರ ಸಿಗುತ್ತೆ?
ಖಂಡಿತ ಸರ್.
ಹ್ಞೂ
ಸೋಕೇಶಿ ಆಗಲಿ, ಕೇಕ್ ಮಿಷಿನು, ಲೇಡಿ ಮಿಷಿನು ಪ್ರತಿಯೊಂದು ಮ್ಯಾನುಫ್ಯಾಕ್ಚರ್ ಮಾಡಿ ಲೋಡ್ ಮಾಡಿ ಕಳಿಸೋಂಥದ್ದು ನಮ್ಮದು.
ಹ್ಞೂ ಈಗ ಯಾರಾದರೂ ಬೇಕ್ರಿ ಅಥವಾ ಏನಾದರೂ ಒಂದು tea stall, panipuri stall, food truck ಏನು ಹೇಳಿದ್ರು ಎಲ್ಲ ಸಿಗುತ್ತೆ ನಿಮ್ಮ ಹತ್ರ?
ಸರ್, ನಮ್ಮ ಹತ್ರ ಏನು ಎ ಇಂದ ಜೆಡ್ವರೆಗೆ ನಮ್ಮ ಬೇಕ್ರಿ ಡಿಪಾರ್ಟ್ಮೆಂಟಿಗೆ ಏನು ಬೇಕು, ಹೋಟ್ಲು ಡಿಪಾರ್ಟ್ಮೆಂಟಲ್ಲಿ ಫುಡ್ ಕೋರ್ಟ್ಗಳು ಮಾತ್ರ, ಒಲೆ, ಸ್ಟವ್ವು, SS work ಇವು ಎಲ್ಲ ಮಾಡ್ತೀವಿ ನಾವು ಹೋಟ್ಲ್ ಡಿಪಾರ್ಟ್ಮೆಂಟ್.
ಹ್ಞೂ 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 ಈ ಥರ ಮಾಡ್ತೀರಾ?
ಮತ್ತು ಜನ್ರೇಟ್ರು ಡೀಲಿಂಗ್ ಇದೆ. ಜನ್ರೇಟ್ರ್ ಡೀಲಿಂಗು 10 kVವರೆಗೂ ಪೆಟ್ರೋಲು ನಮ್ಮ ಹತ್ರ 10 kVವರೆಗೂ ಮಾತ್ರ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
3 kV, 5 kV, 7 kV. ಮತ್ತು ಫ್ರಿಜ್ಗಳು, ಈಗ ಇಷ್ಟು ಲೀಟ್ರ್ ಫ್ರಿಜ್ಗಳು ಬೇಕು, 280 ಲೀಟ್ರ್ ಬೇಕು ಅಂತಾರೆ, 500 ಲೀಟ್ರ್ ಬೇಕು ಅಂತಾರೆ, 1000 ಲೀಟ್ರ್ ಬೇಕು ಅಂತಾರೆ.
ಹ್ಞೂ ಹ್ಞೂ
ಫ್ರಿಜ್ಗಳು ಡೀಪ್ ಫ್ರಿಜ್ಜೇ ಆಗಲಿ ಮತ್ತು ಕೂಲಿಂಗ್ ಫ್ರಿಜ್ಜೇ ಆಗಲಿ ಎರಡೂ ಸಹ ಹೊಸದು ಸಿಗುತ್ತೆ ಸರ್.
ಡೀಪ್ ಫ್ರಿಡ್ಜು. ಹ್ಞೂ ಹ್ಞೂ ಹೊಸ ಅಂದರೆ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ನಾವೇನು ಅದು ತರಿಸ್ಕೊಡೋದು ಸರ್.
ಅದನ್ನು ತರಿಸ್ಕೊಡ್ತೀರಾ?
ಜನ್ರೇಟ್ರು ಅದನ್ನ ತರಿಸ್ಕೊಡೋದು ಸರ್.
ಹ್ಞೂ ಹ್ಞೂ ಏನು ಕಾಸ್ಟ್ ಆಗುತ್ತೆ ಜನ್ರೇಟ್ರು ಒಂದು 3 kV ಅಂತ ಹೇಳಿದ್ರಲ್ಲ?
ಸರ್ 3 kV ಅಂದರೆ ನಿಮಗೆ ಒಂದು 40,000 ರೂಪಾಯಿ ಆಗುತ್ತೆ ಸರ್.
40,000 ರೂಪಾಯಿ. ಅದೇ ಏನೋ ಒಂದು ಸಣ್ಣ ಇದಕ್ಕೆ ರನ್ ಮಾಡೋಕ್ಕೆ.
40,000 ರೂಪಾಯಿ. ಹೌದು ಸರ್, 1 HP ಮೋಟ್ರ್ವರೆಗೂ ಓಡಿಸ್ಬೋದು.
ಹಾಂ
5 kV ಆದರೆ ಒಂದು ಓವನ್ನು, ಒಂದು ಕೇಕ್ ಮಿಷಿನು, ಲೇಡಿ ಮಿಷಿನ್ ಓಡಿಸ್ಬೋದು, ಇಲ್ಲ ದೊಡ್ಡ ಇದೇ ಓಡಿಸ್ಬೋದು.
ಹ್ಞೂ ಹ್ಞೂ
10 kV ಆದರೆ ಒಂದು ಇದು ಒಂದು ಆರ್ಕೆಸ್ಟ್ರನ್ನೇ ಮೇಂಟೈನ್ ಮಾಡ್ಬೋದು ಸರ್.
ಓ
ಆರ್ಕೆಸ್ಟ್ರನ್ನೇ ಮೇಂಟೈನ್ ಮಾಡೋದು. ಆರ್ಕೆಸ್ಟ್ರಗಳಿಗೂ ಸುಮಾರು ಕೊಟ್ಟಿದ್ದೀನಿ.
ಹ್ಞೂ
ಹಾಂ, ಎರಡೆರಡು ಹಾಕೆಂದರೆ, ಒಬ್ಬರು ಒಂದೊಂದು ಹಾಕೆಂದರೆ ಮಾಡ್ಕೊಂಡು ಮೇಂಟೈನ್ ಮಾಡ್ಯಾರ
ಹ್ಞೂ ಈಗ ಯಾರಾದರೂ ನಿಮ್ಮ ಹತ್ರ ಏನಾದ್ರು ಮಾಡಿಸ್ಬೇಕು ಅಂದರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡೋದು? ಇದು ಯಾವ್ದು, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಇದು?
ಸರ್. ಇದು ನಮ್ಮದು ಬೇಲೂರು ರೋಡು, ಸಿದ್ಧಾರ್ಥ ಲೇಔಟ್ ಪಕ್ಕ, ಬಸವೇಶ್ವರನ ಲೇಔಟ್ ಮಧ್ಯದಲ್ಲಿ, ಅದೆದುರುಗಡೆ ಆಪೋಸಿಟ್ಟು ಜೆಟ್ ಕ್ವಾರ್ಟರ್ಸ್ ಇದೆ.
ಹ್ಞೂ ಹ್ಞೂ
ಜೆಟ್ ಕ್ವಾರ್ಟರ್ಸ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಜೆಟ್ ಕ್ವಾರ್ಟರ್ಸ್ ಮುಂದ್ಗಡೆ ನಮ್ಮ ಫ್ಯಾಕ್ಟ್ರಿ ಸರ್.
ಅಥವಾ ನಿಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನೀವು?
ನಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನಾನು ಲೊಕೇಶನ್ ಕಳಿಸ್ತೀನಿ, ಇಲ್ಲಾಂದರೆ ಕಾಂಟ್ಯಾಕ್ಟ್ ಮಾಡ್ಕೊತೀವಿ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಇವಾಗ ಯಾವ ರೀತಿ ಇದೆಲ್ಲ ತಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಇಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟಿದ್ದೀನಿ. ಒಂದು ಮಿನಿಮಮ್ ಅಮೌಂಟ್ ಇಟ್ಕೊಂಡು ನೀವೇನಾದರೂ ಒಂದು ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇಲ್ಲಿ ಬಂದರೆ ಖಂಡಿತ ಈ ಥರದ್ದು ನೋಡಿ ಎಷ್ಟು ಕ್ಲಾಸಿಯಾಗಿ ಫಿನಿಶ್ ಮಾಡಿದ್ದಾರೆ ಈ ಒಂದು ಫುಡ್ ಟ್ರಕ್ನ. ಇದೇ ಥರ ಇವ್ರ ಹತ್ರ ಒಂದು ಬೇಕರಿಗೆ ಬೇಕಾಗಿರುವಂತಹ ಎಲ್ಲ ಥರದ ಐಟಮ್ಸ್ಗಳು ಸಿಗುತ್ತೆ. ಹಾಗೆ ಫುಡ್ ಟ್ರಕ್ನ ಮಾಡಿಕೊಡ್ತಾರೆ. ಎಲ್ಲ ಯಾವುದೇ ಥರ ಗಾಡಿ ಇದ್ರೂ ಮಾಡ್ಕೊಡ್ತೀರಲ್ವಾ ಸರ್? ಯಾವುದೇ ಥರ ಗಾಡಿ ಇದ್ರೂ ಮಾಡ್ಕೊಡ್ತಾರೆ.
ಯಾವುದೇ ಥರ ಗಾಡಿ ಮಾಡ್ಕೊಡ್ತೀವಿ, ತಳ್ಳ ಗಾಡಿನೂ ಸಹ ಮಾಡ್ಕೊಡ್ತೀವಿ,
ದೊಡ್ಡ ತಳ್ಳ ಗಾಡಿನಲ್ಲೂ ಸಹ ನೀವು ತಳ್ಳ ಗಾಡಿನಲ್ಲೂ ಸಹ ಒಂದು ಒಳ್ಳೆ ನೀಟಾಗಿ ಸೆಟಪ್ ಮಾಡಬೇಕು ಅಂದ್ರೆ ಅದು ಕೂಡ ಸಿಗುತ್ತೆ. ಅಥವಾ ದೊಡ್ಡದಾಗಿ ಯಾವ್ದಾದ್ರು ಒಂದು ಫುಡ್ ಟ್ರಕ್ ಯಾವ್ದಾದ್ರು ಒಂದು ಈ 407 ಅಂತ ಬಂದ್ರೂ ಮಾಡ್ಕೊಡ್ತಾರೆ.
ಯಾವುದೇ ಗಾಡಿ ಇದ್ದರೂ ಮಾಡ್ಕೊಡ್ತೀವಿ.
ಯಾವುದೇ ಥರದ ಫುಡ್ ಟ್ರಕ್ ಒಂದು ದೊಡ್ಡದಾಗಿ ಏನಾದ್ರು ಒಂದು ಕ್ರಿಯೇಟಿವ್ ಆಗಿ ಒಳ್ಳೆ ಫಿನಿಶಿಂಗ್ ಅಲ್ಲಿ ನೋಡಿ ಎಷ್ಟು ಕ್ಲಾಸಿಯಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. 15 ವರ್ಷದಿಂದ ಮಾಡ್ತಿದಾರಂತೆ. ಈ ಥರದ್ದು ಏನಾದರೂ ನಿಮಗೆ ವರ್ಕ್ ಇತ್ತು ಅಂದ್ರೆ ಖಂಡಿತ ಇಲ್ಲಿಗೆ ಬನ್ನಿ. ಈ ಒಂದು ಅಂಗಡಿ ಹೆಸರು ಬಂದ್ಬಿಟ್ಟು ಚೌಡೇಶ್ವರಿ ಬೇಕರಿ ಮಿಷನ್ಸ್ ಅಂತ, CBM Hassan ಅಂತ ಹೇಳ್ಬಿಟ್ಟು ನಮ್ಮ ಹಾಸನದಲ್ಲಿರೋದು, ಬೇಲೂರು ರಸ್ತೆನಲ್ಲಿದೆ. ಜುಡಿಷಿಯಲ್ ಕ್ವಾರ್ಟರ್ಸ್ ಎದುರುಗಡೆ ಇರೋವಂಥದ್ದು ಇದು. ಇವರ ಕಾಂಟ್ಯಾಕ್ಟ್ ನಂಬರ್ನ ಕೂಡ ಹಾಕಿರ್ತೀನಿ. ನಿಮಗೆ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸಂಪೂರ್ಣವಾದ ಡೀಟೇಲ್ಸ್ನ ಕೊಡ್ತಾರೆ. ನೀವು ಯಾವ್ದು ಹೇಳ್ತೀರೋ ಅದೇ ಥರ ಡಿಸೈನ್ನ ಅವ್ರು ಮಾಡ್ಕೊಡ್ತಾರೆ, ಅಥವಾ ಅವ್ರ ಹತ್ರನೂ ಡಿಸೈನ್ಸ್ಗಳಿರುತ್ತೆ, ಅದನ್ನು ಚೂಸ್ ಮಾಡ್ಕೊಬೋದು. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಮರೀದೇ ಹಾಸನ್ ನ್ಯೂಸ್ ಪೇಜ್ನ ಫಾಲೋ ಮಾಡಿ. ಹಾಸನ್ ನ್ಯೂಸ್ ಸಖತ್ ನ್ಯೂಸ್ ಮಗ.